Hi friends, welcome back to our channel. So ಯುಗಾದಿ ಹಬ್ಬದ ಒಂದು ಎರಡನೇ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇದು ಪಾರ್ಟ್ 2 ಅಂತ ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳೋದು ಮರ್ತೋಗಿದ್ದೆ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಆ ಥರ ವೀಡಿಯೋಸ್ ಹಾಕ್ತೀನಿ. ಏಕೆಂದರೆ ತುಂಬಾ ಇದೆ, ಲೆಂತಿ ಆಗಿಬಿಡುತ್ತೆ ಅಂಥೇಳಿ ನಾನು ಶಾರ್ಟ್ ಶಾರ್ಟಾಗಿ ಹಾಕ್ತಾಯಿದ್ದೀನಿ. ನಂತರ ನಮ್ಮ ಅವನಿ ಬೆಟ್ಟಕ್ಕೆ ಹೋಗಿ ಬಂದ ಮೇಲೆ ನಮ್ಮೂರಿಗೆ ಬಂದೆ, ಅಂದರೆ ನಮ್ಮಮ್ಮ ಅವ್ರ ಊರಿಗೆ ಬಂದೆ. ಫಸ್ಟು ನಮ್ಮ ನಾದಿನಿ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ವ, ಅವ್ರ ಅಕ್ಕನ ಮನೆಗೆ ಬಂದ್ವಿ, ನಮ್ಮ ಅತ್ತಿಗೆ ಮನೆಗೆ. ಅಲ್ಲಿ ಬಂದು ಅವರಿಗೆ ಹಬ್ಬಕ್ಕೆ ಬಟ್ಟೆ ತಗೊಬಂದಿದ್ವಲ್ಲ, ಸೀರೆ ಎಲ್ಲ ತೋರಿಸಿದ್ದೀನಲ್ಲ ಆ ವಿಡಿಯೋದಲ್ಲಿ, ಆ ಸೀರೆ ಕೊಡೋಕ್ಕೆ ಬಂದೆ. ಅರಿಶಿನ ಕುಂಕುಮ ಕೊಟ್ಬಿಟ್ಟು ಒಂದು ಸೀರೆನ ಕೊಡ್ತಾಯಿದ್ದೀನಿ ಈಗ. ಇದು ಅವ್ರ ಮನೆಯೇ, ಇದು ಹೊಸ ಮನೆ, ಇನ್ನೂ ಟೈಲ್ಸು ಆ ಥರ ಏನು ಮುಗ್ದಿಲ್ಲ. ಇದ್ದಾರೆ ಅದೇ ಮನೆಯಲ್ಲಿ, ಇನ್ನು ರೆಡಿ ಮಾಡಬೇಕು ಆ ಮನೆ ಅವ್ರಿಗೂ. ಅದಕ್ಕೆ ಇನ್ನು ಪೇಂಟಿಂಗು ಮತ್ತು ಟೈಲ್ಸು ವೈರಿಂಗ್ ಎಲ್ಲ ಮಾಡಬೇಕು ಅನಿಸುತ್ತೆ. ಸೊ ಈಗ ನನಗೂ ಕೂಡ ಅವರು ಅರಿಶಿನ ಕುಂಕುಮ ಇಡ್ತಾಯಿದ್ದಾರೆ ನೋಡಿ. ಇಬ್ಬರು ಕೂಡ ಅರಿಶಿನ ಕುಂಕುಮ ಇಟ್ಕೊಂಡು ಅವರಿಗೆ ಸೀರೆನ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ಚಿಕ್ಕತ್ತಿಗೆ ಇದ್ದಾರಲ್ಲ, ಅವ್ರಿಗೂ ಕೂಡ ಅವರೇ ಬಂದಿದ್ರಲ್ಲ, ಅವರೇ ಎತ್ಕೊಂಡು ಹೋದರು. ಇವರು ಬರಲಿಲ್ಲ ಅವತ್ತು. ವಾಟ್ಸಪ್ ಕಾಲ್ ಮಾಡಿಬಿಟ್ಟು ಕೇಳಿಬಿಟ್ಟು ಯಾವ ಸೀರೆ ಬೇಕು ಅಂತೇಳಿ ಅವರೇ ಚೂಸ್ ಮಾಡ್ಕೊಂಡಿರೋದು ಈ ಸೀರೆ. ಸೊ ಹಬ್ಬಕ್ಕೆ ಉಟ್ಕೊಳ್ಳಿ ಅಂತ ತಗೊಂಡು ಬಂದಿದ್ವಿ. ವರ್ಷ ವರ್ಷ ತಗೊಂಡು ಬಂದು ಕೊಡ್ತೀವಿ ಇಬ್ಬರಿಗೂ. ಸೊ ಹಾಗೆ ನಮಗೂ ಕೂಡ ತಗೊತೀವಿ. ನಂತರ ಹಾಗೆ ಫೋಟೋಸ್ ಎಲ್ಲ ತೆಗ್ಕೊಂಡ್ಬಿಟ್ಟು ನಾನು ಬೆಟ್ಟಕ್ಕೆ ಹೋಗಿದ್ನಲ್ವ, ತುಂಬಾ ಕಾಲು ನೋವು ಬರ್ತಾಯಿತ್ತು, ಹಾಗೆ ತುಂಬಾ ಇದಾಗ್ಬಿಟ್ಟಿತ್ತು ನನಗೆ. ಅದಕ್ಕೆ ರೆಡಿ ಕೂಡ ಆಗಿಲ್ಲ, ಹಾಗೆ ಬಂದುಬಿಟ್ಟೆ. ಕಾರಲ್ಲೇ ಅಲ್ವಾ ಬರೋದು, ಯಾರು ನೋಡ್ತಾರೆ ಬಿಡು ಅಂತ. ಸೊ ಇದೇ ನೋಡಿ ಅವ್ರ ಮನೆ ಎಲ್ಲ ಗ್ರಿಲ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ದೂರ ಕಾಂಪೌಂಡ್ ಆಗಿದ್ದಾರೆ. ಇನ್ನು ಟಾಮಿನ ಕೂಡ ಕರ್ಕೊಬಂದ್ವಿ. ಅದು ನಾವೆಲ್ಲೂ ಹೋದರೂ ಅಲ್ಲೇ ಬರಬೇಕು. ನಂತರ ಅವ್ರ ಮನೇಲಿ ಒಂದು ನಾಯಿ ಇದೆ, ಅವೆರಡು ಫ್ರೆಂಡ್ಲಿಯಾಗಿ ಇರಲ್ಲ. ನಂತರ ಅಲ್ಲಿಂದ ಬಂದಾದಮೇಲೆ ನಮ್ಮಮ್ಮವ್ರ ಮನೆಗೆ ಬಂದ್ವಿ. ಇಲ್ಲಿಗೆ ಅಷ್ಟೊತ್ತಿಗೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಮ್ಮ ದೊಡ್ಡಮ್ಮ ಮತ್ತು ಇವರು ನಮ್ಮ ದೊಡ್ಡಮ್ಮ ಮಗ ಬಂದಿದ್ದರು. ಅವ್ರು ಫೋನ್ ಮಾಡ್ತಿದ್ರು, ಇನ್ನೂ ಬರಲಿಲ್ವಾ ಬರಲಿಲ್ವಾ ಅಂತ. ಆದಷ್ಟು ಬೇಗ ಕೊಟ್ಬಿಟ್ಟು ಅವ್ರ ಮನೆಯಿಂದ ಬಂದ್ವಿ. ನೋಡಿ ಇಲ್ಲಿ ಕೂತ್ಕೊಂಡಿದ್ದಾರೆ ನಮ್ಮ ಮನೆಯವರು ಮತ್ತು ಅವರಿಬ್ಬರು. ನಂತರ ಅವರು ಫೋಟೋಸು ಮತ್ತು ವೀಡಿಯೋ ತಗೊತಾ ಇದ್ದರು. ನಮ್ಮ ಅಣ್ಣ ಹೆಂಡ್ತಿ ತೆಗೀತಾ ಇದ್ರು. ನಾನು ಬಟ್ಟೆ ಎಲ್ಲ ತಗೊಂಡು ಬಂದಿದ್ವಲ್ಲ, ಅದೆಲ್ಲನೂ ಕೂಡ ನಮ್ಮ ಅಮ್ಮಗೆ ತೋರಿಸ್ತಾ ಇದ್ದೆ. ನಮ್ಮ ದೊಡ್ಡಮ್ಮನೂ ಇದ್ದಾರಲ್ವ, ಅವ್ರಿಗೂ ಕೂಡ.
నేను ఎత్తుకొని వెళ్తాను
మనకి నీ సీల్ పంపించి నాకు పెట్టుకునే పండుగకి.
నాకు వద్దులే, నీకు ಯಾವ కాళ్ళు ఎత్తుకుపోదువా? నాకు ఇప్పుడు చెప్పు.
ఇది ఎవరు కొట్టి, ఇది ఎవరు?
అదే మెయిన్ రోడ్.
ఇదే.
అంటే ఇంకా నంజప్ప సర్కిల్ కి
దీని బ్లౌజ్.
అంటే బస్ స్టాండ్ ఇంకా పోతే.
జాకెట్ ఇది వేసుకునేదే.
అవునే, ఆడాడ పెట్టింది.
ఇది వద్దమ్మా, ఇది.
అదే ఇది జాకెట్ ఇది.
ఎట్లా వేస్తుంది ఇది?
రూమ్ తీసుకున్నాము. రూమ్ అడిగిపోతే 60,000 అడిగింది వన్ అడ్వాన్స్ 60,000.
నేను అట్లా కుట్టించుకుంటా.
భలే ఉంటుంది.
ఆహా.
వీళ్ళు తెలియదులే మేము ఇంకా. చాలేమయ్యా నీకు.
ಸೀರೆ ಶಾಪಿಂಗ್ ಎಲ್ಲ ಮಾಡಿದ್ವಲ್ಲ, ಅದು ಇವರಿಗೆ ತೋರಿಸ್ತಾ ಇದ್ವಿ. ಇನ್ನು ನಮ್ಮ ದೊಡ್ಡಮ್ಮ ಅವರು ಹೋಗ್ಬೇಕಂತ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ವಿ. ನಮ್ಮಮ್ಮಗೆ ಸೀರೆ ತಗೊಬಂದಿದ್ದಲ್ಲ, ಅವರಿಗೆ ಕೊಟ್ಟೆ. ನಂತರ ನನಗೆ ತಂದಿಲ್ವಾ ಅಂತ ನಮ್ಮ ದೊಡ್ಡಮ್ಮ ಕೇಳ್ತಿದ್ರು. ಅದಕ್ಕೆ ನನಗೆ ತಗೊಂಡಿದ್ದೆ ಅಲ್ವಾ, ಅದು ನೀವೇ ಎತ್ಕೊಂಡು ಹೋಗಿ ಅಂದರೆ, ನಿಜವಾಗ್ಲೂ ಎತ್ಕೊಂಡು ಹೋಗ್ಬಿಡ್ತೀನಿ ಅಂದರು. ಸರಿ ಎತ್ಕೊಂಡು ಹೋಗು ಅಂದರೆ ಅವ್ರು ಇಲ್ಲೇ ಇಕ್ಬಿಟ್ಟು ಹೋಗಾರೆ. ಸೊ ಅವ್ರ ಹಬ್ಬಕ್ಕಿರಲಿಲ್ಲ ಅಂತೆ, ಇವತ್ತೇ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ನೋಡಬೇಕು ಅಂತೇಳಿ ತುಂಬ ವೆಯ್ಟ್ ಮಾಡಿದ್ದಾರೆ ಅವರು. ನಾವು ಕೂಡ ಬೇಗ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡ್ಬಿಟ್ಟು, ಇನ್ನು ಏನೇನೆಲ್ಲ ತಂದಿದ್ದೆ ಅದೆಲ್ಲ ತೋರಿಸ್ಕೊಂಡು ಹಾಗೆ ಮಾತಾಡ್ಕೊತಾ ಇದ್ವಿ.
దీపాలకి కానీ పెట్టుకోండి మీరు, మాకే మా ఊర్లో ఉన్నాయి. మాకే చెట్ల పొల్లగా సిక్తాయి, మేము కొనేలా పూలు. కొనుక్కొని పోరా, ఇన్ని సిక్తాయి.
ಇನ್ನು ನೋಡ್ತಾ ಇರ್ಬೋದು, ಅವರು ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಇನ್ನು ಮತ್ತೆ ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತೇಳಿ ಬರ್ತಾ ಇದ್ದೀವಿ. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಹಾಕಿದ್ದಾರೆ ಈ ಸರಿ. ಬೀದಿ ಬೀದಿಗೂ ಇದೇ ಥರ ಹಾಕಿದ್ದಾರೆ. ಫುಲ್ಲು ಊರೆಲ್ಲ ಹಾಕಿದ್ದಾರೆ. ದೊಡ್ಡದು ನಮ್ಮದು ಊರು. ಎಲ್ಲ ಊರಲ್ಲಿ ಬೀದಿ ಬೀದಿಯಲ್ಲಿ ಈ ರೀತಿ ಲೈಟಿಂಗ್ಸ್ ಹಾಕಿದ್ದಾರೆ. ಇನ್ನು ದೇವಸ್ಥಾನ ಹತ್ರ ಇಲ್ಲಿ ಅಭಿಷೇಕ ಎಲ್ಲ ನಡೆಯುತ್ತೆ. ಅದಕ್ಕೆ ನೋಡೋಕ್ಕೆ ಬಂದ್ವಿ. ನೋಡಿದ್ರೆ ಯಾರೂ ಇದ್ದಿಲ್ಲ ದೇವಸ್ಥಾನ ಹತ್ರ. ಅಂದರೆ ನಾಳೆ ಅಭಿಷೇಕ ಆಗುತ್ತಂತೆ, ಅಂದರೆ ಸೋಮವಾರ ಆಗುತ್ತಂತೆ. ನಾವು ಭಾನುವಾರ ನೈಟು ಇಲ್ಲಿಗೆ ಬಂದಿದ್ದು. ದೇವಸ್ಥಾನ ಹತ್ರ ನೋಡಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತೇಳಿ. ಇಲ್ಲಿ ಬಂದರೆ ಯಾರು ಇದ್ದಿಲ್ಲ, ಬಾಗ್ಲು ಹಾಕ್ಕೊಂಡು ಹೋಗ್ಬಿಟ್ಟಿದ್ರು. ಮತ್ತೆ ವಾಪಸ್ ಹೋದ್ವಿ ಮನೆಗೆ. ಹಂಗೆ ಹೋಗಿ ನಂತರ ದರ್ಗಾ ಹತ್ರ ಹೋಗಿದ್ವಿ. ನಮ್ಮ ತೇಜುಗೆ ಹರಕೆ ಹೊತ್ಕೊಂಡಿದ್ದಾರೆ, ಅವರಿಗೆ ಮಟನ್ ಎಲ್ಲ ಈಸ್ಕೊಡ್ತೀನಿ ಅಂತೇಳಿ. ಅವರಿಗೆ ರಂಜಾನ್ ಅಲ್ವಾ ಇವತ್ತು, ಸೊ ಅದಕ್ಕೋಸ್ಕರ ದರ್ಗಾ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು, ಇಲ್ಲಿ ನಮ್ಮ ಅಜ್ಜಿಯವ್ರ ಹತ್ರ ಮಾತಾಡ್ಕೊಂಡ್ಬಿಟ್ಟು, ನಮ್ಮ ಅಜ್ಜಿಯವ್ರ ಮನೆಯೂ ಅಲ್ಲೇ ಇರೋದು, ಅಲ್ಲಿ ಮಾತಾಡ್ಕೊಂಡ್ಬಿಟ್ಟು ಮತ್ತೆ ನಮ್ಮ ಮನೆಗೆ ಬಂದ್ವಿ. ಬಂದು ಊಟ ಎಲ್ಲ ತಿನ್ಕೊಂಡ್ಬಿಟ್ಟು ಮಲ್ಕೊಂಡು, ಇದು ಮಾರ್ನಿಂಗಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಪಕ್ಕದಲ್ಲೇ ತೋಟ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ತೋಟ ಎಲ್ಲ. ಮತ್ತು ಕುರಿಗಳೆಲ್ಲ ಎಲ್ಲ ಜಾಸ್ತಿ ತಂದುಬಿಟ್ಟಿದ್ದಾರೆ ಊರಲ್ಲಿ. ನಮ್ಮ ಟಾಮಿ ನೋಡಿ ವಾಕಿಂಗ್ ಕರ್ಕೊಂಡು ಹೋಗ್ಬಾ ಅಂತ ಅದೇ ಎಬ್ಸಿರೋದು. ನಾನು ಕೂಡ ಇವಾಗ ಎದ್ದೇಳ್ದೆ, ಒಂದು 6 ಗಂಟೆಗೇನೋ ಎದ್ದೇಳ್ದೆ. ಅವರು ಕೂಡ ಬೇಗ ಎದ್ದೇಳ್ಬಿಟ್ಟಿದ್ರು. ಇನ್ನು ಅವ್ರು ನೀರೆಲ್ಲ ಹಿಡಿತಾ ಇದ್ರು. ನಾನೀಗ ಎದ್ದೇಳ್ಬಿಟ್ಟು ಬರ್ತಾ ಇದ್ದೀನಿ ನೋಡಿ.
ಪಾತ್ರೆ ಎಲ್ಲ ಹಾಕಿದ್ರು ಮನೆ ಮುಂದೆ. ಅಂದರೆ ತೊಳೆಯೋದಲ್ಲೇನೆ, ನೀರೆಲ್ಲ ಅಲ್ಲೇ ಬರುತ್ತಲ್ವ, ಅಲ್ಲೇ ತೊಳ್ಕೊಂಡು ಬಿಡೋದು. ಇನ್ನು ನಮ್ಮ ಟಾಮಿನ ವಾಕಿಂಗ್ ಕರ್ಕೊಂಡು ಹೋಗಿ ಮನೇಲಿ ಕೆಲಸ ಇತ್ತಲ್ವ, ಅದೆಲ್ಲ ಮಾಡಿದೆ. ಇನ್ನು ಮುಂದಿನ ದಿವಸ ನಮ್ಮಪ್ಪ ಅವರಿಗೆ ಪೂಜೆ ಮಾಡಿದರು. ಅದನ್ನು ಹೂವೆಲ್ಲ ಒಣಗೋಗಿತ್ತಲ್ವ, ತೆಗೆದ್ಬಿಟ್ಟು ಬೇರೆ ಹೂವೆಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ನಂತರ ಇದು ಮಧ್ಯಾಹ್ನ ಒಂದು 3 ಗಂಟೆಗೆ ತಂಬಿಟ್ಟು ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ 9 ದೀಪ ಮಾಡ್ತೀವಿ. ಪ್ರತಿ ವರ್ಷ 9 ದೀಪ ಮಾಡ್ತೀವಿ. 9 ದೇವಸ್ಥಾನಕ್ಕೆ ಎತ್ಕೊಂಡು ಹೋಗೋದು ಆರತಿ. ನಂತರ ಹೂವೆಲ್ಲ ರೆಡಿ ಮಾಡಬೇಕಲ್ವ, ಹೂವೆಲ್ಲ ಕಟ್ಟಿ ಎಲ್ಲ ತ್ಯಾವ ಬಟ್ಟೆಯಲ್ಲಿ ಹಾಕಿ ಪಂಚೆಯಲ್ಲಿ ತ್ಯಾವ ಮಾಡಿಬಿಟ್ಟು ಹಾಕಿದ್ದೀವಿ. ಏಕೆಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ಹೂವು ಬೇಗನೆ ಒಣಗೋಗ್ಬಿಡುತ್ತೆ. ಅದಕ್ಕೆ ಪಂಚೆ ಈ ರೀತಿ ಒಂದು ಕಾಟನ್ ಬಟ್ಟೆ ಇರುತ್ತಲ್ವ, ಅದು ತ್ಯಾವ ಮಾಡಿಬಿಟ್ಟು ಈ ರೀತಿ ಹೂವು ಇಟ್ಟರೆ ಫ್ರೆಶ್ ಆಗಿರುತ್ತೆ. ನಂತರ ಸ್ಟವ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಏಕೆಂದರೆ ಅಡುಗೆ ಮಾಡಬೇಕಲ್ಲ, ಮತ್ತು ಗಡಿಬಿಡಿಯೆಲ್ಲ ಆಗಲ್ಲ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದು. ನಂತರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಇನ್ನು ದೇವಸ್ಥಾನ ಹತ್ರ ಹೋಗಬೇಕು ಅಂತೇಳಿ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಎಲ್ಲರೂ ಸ್ನಾನ ಮಾಡಿದ್ರು, ಲಾಸ್ಟಲ್ಲಿ ನಾನೇ ಮಾಡಿದ್ದು. ನಂತರ ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂತೇಳಿ ನಮ್ಮ ಅಣ್ಣನ ಹೆಂಡ್ತಿ ಕ್ಲೀನ್ ಮಾಡ್ತಾಯಿದ್ಲು. ಹೂವೆಲ್ಲ ಹಾಕಿಬಿಟ್ಟು ಪೂಜೆ ಮಾಡಬೇಕಲ್ವ. ನಂತರ ಕುರಿನ ಹಾಕೋ ಬಂದರು. ಅಂದರೆ ನಮ್ಮ ದೊಡ್ಡಪ್ಪ ಅವ್ರ ಮನೆ ಊರಿಂದ ಹಾಕ್ಕೊಂಡು ಬಂದಿದ್ದು. ಇಲ್ಲಿ ಕಟ್ಟೋಕ್ಕೆ ಜಾಗ ಇಲ್ಲ ಅಂತೇಳಿ ಅಲ್ಲೇ ಬಿಟ್ಟಿದ್ವಿ ಪಕ್ಕದೂರಲ್ಲಿ, ಅಲ್ಲಿಂದ ಹಾಕೋ ಬಂದರು. ಅದನ್ನು ತೊಳೆದ್ಬಿಟ್ಟು ಈಚೆ ಕಟ್ಟಾಕಿದ್ದೀವಿ. ನಂತರ ತಂಬಿಟ್ಟು ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ಇದೇ ರೀತಿ ರೆಡಿ ಮಾಡೋದು. ಇದು ಪಾಕ ಎತ್ಬಿಟ್ಟು ಮತ್ತು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ ತಂಬಿಟ್ಟು. ಆರತಿ ಎತ್ಕೊಂಡು ಹೋಗೋದು, ಎಲ್ಲ ದೇವಸ್ಥಾನಕ್ಕೂ ಎತ್ಕೊಂಡು ಹೋಗ್ತೀವಿ. ಈ ರೀತಿ ರೆಡಿ ಮಾಡಿಬಿಟ್ಟು ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯಲ್ವಾ. ಸೊ ಬಂದವರೆಲ್ಲ ಫೋಟೋ ಇಳಿಸ್ಕೊಂಡು ಹೋಗ್ತಾಯಿದ್ರು. ಇನ್ನು ಇವ್ರ ಅಜ್ಜಿ ಇದ್ದಾರಲ್ವ, ಇವರು ಕೂಡ ರಿಲೇಟಿವೇ. ಇವರು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ ಬಿಡಿಸ್ತಾಯಿದ್ರು, ಶುಂಠಿ ಎಲ್ಲ ಜಾಸ್ತಿ ಬೇಕಾಗುತ್ತಲ್ವ, ಅದಕ್ಕೆ ಒಂದು ಮುಂದಿನ ದಿವಸನೇ ಬಂದುಬಿಡ್ತಾರೆ ರಿಲೇಟಿವ್ಸ್, ಅವ್ರ ಕೈಲೇ ಮಾಡಿಸೋದು. ಅಂದರೆ ಒಬ್ಬರೇ ಮಾಡಬೇಕಂದ್ರೆ ಆಗಲ್ಲಲ್ಲ, ಅದಕ್ಕೋಸ್ಕರ. ನಂತರ ಇದು ದೇವರಿಗೆ ಕಿರೀಟ ತಗೊಂಡು ಬಂದಿದ್ವಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಲೈಟಿಂಗ್ಸ್ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಅಲ್ಲಿ ದೇವಸ್ಥಾನದಲ್ಲಿ ರೆಡಿ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಇದು ನಮ್ಮಮ್ಮವರು ತಂದು ಕೊಟ್ಟಿದ್ದಾರೆ ದೇವರಿಗೆ. ಕಿರೀಟ ಇತ್ತು ಫಸ್ಟೇ, ಅದು ಹಳೇದಾಗ್ಬಿಟ್ಟಿದೆ ಅಂತೇಳಿ ಇದು ಹೊಸದು ತಗೊಂಡು ಬಂದಿದ್ದು. ಹಾಗೆ ಎತ್ಕೊಂಡು ಹೋದರೆ ಚೆನ್ನಾಗಿರಲ್ಲ ಅಂತೇಳಿ ಈ ರೀತಿ ಬಿಂದಿಗೆಯಲ್ಲಿ ಕಲಶ ಇಟ್ಬಿಟ್ಟು ಅದಕ್ಕೆ ಕಿರೀಟನ ಕಟ್ಬಿಟ್ಟು ಹೂವೆಲ್ಲ ಅಲಂಕಾರ ಮಾಡಿ ಕಣ್ಣು ಅದೆಲ್ಲ ತಗೊಂಡು ಬಂದಿದ್ರಲ್ವ, ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ನಂತರ ಎಲ್ಲರೂ ಊಟ ತಿಂತಾ ಇದ್ದೀವಿ ನೋಡಿ. ಏಕೆಂದರೆ ಇದು ನಾಳೆ ಬೆಳಗ್ಗೆ ತಗೊಂಡು ಹೋಗೋದು, ಬೆಳಗ್ಗೆನೇ ರೆಡಿ ಮಾಡೋಕ್ಕಾಗಲ್ಲ, ಏಕೆಂದರೆ 5 ಗಂಟೆಗೆ ಎತ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ. ಈಗ ನೈಟ್ ಸೋಮವಾರ ದಿನದಂದು ಇದು ಈಶ್ವರ ದೇವಸ್ಥಾನಕ್ಕೆ ಆರತಿ ಎತ್ಕೊಂಡು ಹೋಗ್ತಾ ಇರೋದು. ಎಲ್ಲ ಊರವರೆಲ್ಲ ಈ ರೀತಿ ಆರತಿ ತಗೊಂಡು ಬರ್ತಾರೆ, ಎತ್ಕೊಂಡು ಹೋಗೋದು. ಇದಕ್ಕಿಂತ ಫಸ್ಟು ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಕಾಶಿ ವಿಶ್ವನಾಥ ಇದ್ದಾರೆ, ಅವರಿಗೆ ಎತ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಈಶ್ವರ ದೇವಸ್ಥಾನ ಊರಲ್ಲಿದೆ, ಅಲ್ಲಿ ತಗೊಂಡು ಬರ್ತಾರೆ. ಫಸ್ಟು ಬೆಟ್ಟಕ್ಕೆ ಎತ್ಕೊಂಡು ಹೋಗ್ತಾರೆ ಬೆಳಕಿದ್ದಾಗೆ. ಇನ್ನು ನೈಟಿಗೆ 12 ಗಂಟೆಗೆ ಇದು ಈಶ್ವರ ದೇವಸ್ಥಾನಕ್ಕೆ ಆರತಿ ಎತ್ಕೊಂಡು ಬರ್ತಾ ಇರೋದು. ಏಕೆಂದರೆ ಇನ್ನು ಮಾರ್ನಿಂಗು ಕುರಿ ಎಲ್ಲ ಹೊಡಿತೀವಲ್ವ, ಅದಕ್ಕೋಸ್ಕರ.
ಈಗ ಮನೆ ಮನೆಗೂ ಈ ರೀತಿ ಆರತಿನ ತಗೊಂಡು ಬರ್ತಾರೆ. ಇಲ್ಲಿ ತಗೊಂಡು ಬಂದುಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತು ಆರತಿ ತಗೊಂಡು ಅರಿಶಿನ ಕುಂಕುಮ ತಗೊಂಡು ಬರೋದು. ಪ್ರತಿ ವರ್ಷ ಇದೇ ರೀತಿ ಆಗುತ್ತೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತೇಳಿ, ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ ಎಲ್ಲರ ಮನೆಗೂ. ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಪದ್ಧತಿ ಇರುತ್ತೆ. ನಮ್ಮೂರಲ್ಲಿ ಈ ರೀತಿ ಮಾಡ್ತಾರೆ ಯುಗಾದಿ ಹಬ್ಬ. ಕೆಲವೊಂದು ಊರಲ್ಲಿ ಇನ್ನೂ ಕರಗ ಎಲ್ಲ ನಡೆಯುತ್ತೆ. ನಮ್ಮೂರಲ್ಲಿ ಕರಗ ಎಲ್ಲ ಇರಲ್ಲ. ಹುಟ್ಲು ರಥೋತ್ಸವ ಮತ್ತು ಕೋಲಾಟ ಈ ರೀತಿ ಇರುತ್ತೆ. ಅದು ವ್ಲಾಗ್ ಇನ್ನೂ ಇದೆ, ನಾಳೆ ಮಾರ್ನಿಂಗ್ ಅಲ್ವಾ, ಆವಾಗ ಹಾಕ್ತೀನಿ. ಇನ್ನು ನೋಡಿ ಇಲ್ಲಿ ಈಶ್ವರ ದೇವಸ್ಥಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ. ಇದು ಹಳೇ ದೇವಸ್ಥಾನ, ತುಂಬಾ ಚೆನ್ನಾಗಿರುತ್ತೆ. ಈಗ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ದೊಡ್ಡವರೆಲ್ಲ ಬಂದು ಅಲ್ಲಿ ನಿಂತ್ಕೊಂಡು ಎಲ್ಲ ಮಾಡಿಸ್ತಾ ಇರ್ತಾರೆ. ನಾನು ಕೂಡ ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಇನ್ನು ಆರತಿ ತಗೊಂಡು ಬಂದೆ. ಈಶ್ವರ ದೇವಸ್ಥಾನ ಆದಮೇಲೆ ಇನ್ನೂ ಬೇರೆ ದೇವಸ್ಥಾನಗಳು ಎಲ್ಲ ಇದೆ. ಅಂದರೆ ಆಂಜನೇಯ ಸ್ವಾಮಿ, ಗಣೇಶ ದೇವಸ್ಥಾನ ಎಲ್ಲ ಇದೆ. ಅಲ್ಲಿ ತಳ್ಳಿಬಿಟ್ಟಿದ್ದಾರೆ, ಬೇರೆ ದೇವಸ್ಥಾನ ಕಟ್ಟಬೇಕು ಹೊಸದಾಗಿ ಅಂತೇಳಿ. ಅದಕ್ಕೋಸ್ಕರ ಎತ್ಕೊಂಡು ಹೋಗ್ತಾ ಇಲ್ಲ. ಇದೇ ಲಾಸ್ಟು. ನೈಟೆಲ್ಲ ಇದೇ ರೀತಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಇದೇ ಒಂದು ದೇವಸ್ಥಾನಕ್ಕೆ ಲಾಸ್ಟು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.